ಬ್ಲೌಸ್ ಪೀಸ್ ತೊಗೊಳೋ ರೇಟಲ್ಲಿ ನಾನು ಸೀರೆ ಕೊಡ್ತಾ ಇದ್ದೀನಿ ಸರ್ ನಮ್ಮ ಸೀರೆ ಮನೆಯಿಂದ. ದಯವಿಟ್ಟು ನೀವು ಒಂದ್ಸರಿ ಬಂದು ನೋಡ್ಕೊಂಡು ಹೋಗಿ ಸಾಕು. ಈ ಸೀರೆಗಳೆಲ್ಲ ನಾವೇ ಸ್ವಂತ ರೆಡಿ ಮಾಡಿಸ್ತಾ ಇರೋದ್ರಿಂದ ನಿಮ್ಗೆ ಅರ್ಧಕ್ಕಿಂತ ಅರ್ಧ ಕಮ್ಮಿ ರೇಟಲ್ಲಿ ನಾನು ಕೊಡ್ತಾ ಇರೋದು. ಈ ವಿಡಿಯೋ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಭಾಳ ಅನುಕೂಲ ಆಗುತ್ತೆ. ಈ ವಿಡಿಯೋನ ಶೇರ್ ಮಾಡಿ.
ನೋಡಿ ಸರ್, ಇಲ್ಲಿ ನಾನು 4 ಸೀರೆ ತೊಗೊಂಡಿದ್ದೀನಿ. ಅದೇ ಬೆಂಗಳೂರಲ್ಲಿ ಆಗಿದ್ರೆ 8,000 ಆಗ್ತಿತ್ತು. ಈ ಸೀರೆ ಮನೆಗೆ ಬಂದಿದ್ದೀನಿ, ಬರೀ 4,000ಕ್ಕೆ ಇಷ್ಟು ಚೆನ್ನಾಗಿರೋ ಸೀರೆ ಕೊಟ್ಟಿದ್ದಾರೆ. ತುಂಬ ಪರ್ಚೇಸ್ ಮಾಡಿ, ಖಂಡಿತ ತುಂಬ ಚೆನ್ನಾಗಿದೆ.
ಸರ್. ಇದಂತೂ ಭಾಳ ವಂಡರ್ಫುಲ್ ಆಗಿದೆ. ಹೊರಗಡೆ ನಿಮ್ಗೆ 4,500 5,000 ರೂಪಾಯಿ ಕಣ್ಣು ಮುಚ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ ಸರ್. 2,000 ರೂಪಾಯಿ ಇದು ಬರೀ ಸರ್. ಇದರಲ್ಲಿ ಡಿಸೈನ್ಗಳು ಸಾಕಷ್ಟು ಇದೆ. ಸುಮಾರು ಒಂದು 8-9 ಡಿಸೈನ್ಗಳು ಮಾಡಿಸ್ತಾ ಇದ್ದೀನಿ.
ಓಕೆ
ಕಲರ್ಸ್ ಸುಮಾರು ಒಂದು 15-16 ಕಲರ್ಸ್ ಇದೆ ಸರ್. ನಮ್ಮ ಅಂಗಡಿಗೆ ಎಲ್ಲೋಡಿ ಮೈಸೂರು, ಮದ್ದೂರು, ಮಂಗಳೂರು, ಶಿವಮೊಗ್ಗ ಈ ಕಡೆಯಿಂದ ಸುಮಾರು ಕಡೆಯಿಂದೆಲ್ಲ ಬರ್ತಾ ಇದ್ದಾರೆ ಸರ್ ನಮ್ಮ ಅಂಗಡಿಗೆ. ಬರೀ 2,000 ರೂಪಾಯಿ ಅಂದರೆ ಯಾರಾದರೂ ನಂಬ್ತಾರ ಸರ್? ನಾನು ಕೊಡ್ತಾ ಇದ್ದೀನಿ. ಸಾಫ್ಟ್ ಸಿಲ್ಕು ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇದಂತೂ ನನ್ನ ಹತ್ರ ಸಿಕ್ಕಾಪಟ್ಟೆ ಹೋಗ್ತಾ ಇದೆ ಸರ್. ಫುಲ್ ಡಿಮ್ಯಾಂಡ್ ಇದಕ್ಕೆ. ಯಾವಾಗೂ ಸ್ಟಾಕ್ ಇದ್ದೇ ಇರುತ್ತೆ. ಕಮ್ಮಿ ಅಂದರೆ 400-500 ಸೀರೆ ನನ್ನ ಹತ್ರ ಸ್ಟಾಕ್ ಇದ್ದೇ ಇರುತ್ತೆ. ಇಲ್ಲಿ ಬರೀ 375, 375, ಬರೀ 250 ಇದು. 2-2,500 ಹೊರಗಡೆ ಇದ್ದೇ ಇರುತ್ತೆ ಸರ್.
ಹೌದು
ಬರೀ 590 ಸರ್. ಹೊರಗಡೆ ಬಂದು ಇದೆಲ್ಲ 3,500-4,000 ರೂಪಾಯಿ ಇದೆ. ನಮ್ಮ ಹತ್ರ ಬರೀ 1,500 ರೂಪಾಯಿಗೆ ನಾನು ಕೊಡ್ತಾ ಇದ್ದೀನಿ. Pure handloom sir. ಹೊರಗಡೆ ಇದೆಲ್ಲ 14-15 ಸಾವಿರ ಇದೆ ಸರ್. ಇಲ್ಲಿ ಬರೀ ನಿಮ್ಗೆ 10,000, 10,000 ರೂಪಾಯಿ ಕೊಡ್ತಾ ಇದ್ದೀನಿ ಸರ್. ರೇಟ್ ಅರ್ಧಕ್ಕಿಂತ ಅರ್ಧ ಕಮ್ಮಿ ರೇಟ್ ನಮ್ಮ ಹತ್ರ. ಅರ್ಧ ರೇಟಲ್ಲಿ ನಾನು ಕೊಡ್ತಾ ಇದ್ದೀನಿ ಸೀರೆಗಳು. ನೀವು ತೊಗೊತೀರಾ ಬಿಡ್ತೀರಾ ಅಂತ ನಮ್ಗೆ ಗೊತ್ತಿಲ್ಲ. ನೀವು ಒಂದು ಸಾರಿ ಬಂದು ನಮ್ಮ ಸೀರೆ ಮನೆಯಲ್ಲಿ ಸುಮ್ಮನೆ ನೋಡ್ಕೊಂಡು ಹೋಗಿ ಸರ್, ಸಾಕು. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಲ್ಲಿಕಾರ್ಜುನ, ಹೊಸಕೋಟೆ. ನಮ್ಮದು ಪರಮೇಶ್ವರಿ ಸೀರೆ ಮನೆಯಿಂದ ನಾನು ಮಾತನಾಡ್ತಾ ಇರೋದು. ಕೆಲವು ಅಂಗಡಿಗಳವರು ಏನು ಮಾಡ್ತಾರೆ ಅಂದರೆ ಬರೀ ಹಬ್ಬಕ್ಕೆ ಆಫರ್ ಕೊಡ್ತಾರೆ. ನಮ್ಮದು ಯಾವಾಗ 365 ದಿವಸನೂ ನಮ್ಮದು ಆಫರ್ ಇರುತ್ತೆ. 3,500-4,000 ರೂಪಾಯಿ ಸೀರೆ ಬರೀ ನಾನು 1,500 ರೂಪಾಯಿ ಕೊಡ್ತಾ ಇದ್ದೀನಿ. ಈಗ ತೋರಿಸ್ತಾ ಇದ್ದೀನಿ ಸೀರೆಗಳು. ಹೊರಗಡೆ ಬಂದು ಇದೆಲ್ಲ 3,500-4,000 ರೂಪಾಯಿ ಇದೆ. ನಮ್ಮ ಹತ್ರ ಬರೀ 1,500 ರೂಪಾಯಿಗೆ ನಾನು ಕೊಡ್ತಾ ಇದ್ದೀನಿ. ಫಸ್ಟ್ ಕ್ಲಾಸ್ ಆಗಿದೆ ನೋಡಿ ನೀವು ಒಂದ್ಸರಿ ಬಂದು.
ಸರ್, 4,500 ರೂಪಾಯಿ ಸೀರೆ 1,500 ರೂಪಾಯಿ ಕೊಟ್ಟರೆ ನಿಮಗೆ ಲಾಸ್ ಆಗಲ್ವಾ? ಲಾಸ್ ಮಾಡ್ಕೊಂಡು ಯಾಕೆ ಬಿಸ್ನೆಸ್ ಮಾಡ್ತೀರಾ?
ಸರ್, ನಮ್ಮದೇ ಪ್ರಾಡಕ್ಟು ನಾವೇ ಸ್ವಂತ ರೆಡಿ ಮಾಡ್ತಾ ಇರೋದ್ರಿಂದ ನಿಮ್ಗೆ ಆ ರೇಟಲ್ಲಿ ನಿಮಗೆ ಕೊಡ್ತಾ ಇದ್ದೀನಿ ಸರ್. ತುಂಬಾ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ ನೋಡಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ ಸರ್. ಇದು ಹೊರಗಡೆ ಬಂದು ನಿಮ್ಗೆ ನಾನು ಹೇಳಿದ್ನಲ್ಲ 3,500-4,000 ರೂಪಾಯಿ ಅಂತ. ಇಲ್ಲಿ ಬರೀ 1,500 ರೂಪಾಯಿ. ರಿಚ್ ಪಲ್ ಇದೆ.
ಹೆಸರೇನು ಸರ್ ಇದು?
ಇದು ಒಂದು ಹಾಫ್ ಕಂಚಿ, ಹಾಫ್ ಕಂಚಿ ಅಂತ ಹೇಳ್ಬಿಟ್ಟು ಸರ್.
ಇದರಲ್ಲಿ ಏನು ಎಷ್ಟು ವೆರೈಟೀಸ್, ಎಷ್ಟು ಕಲರ್ಸು?
ಇದರಲ್ಲಿ ಸುಮಾರು ಒಂದು 15 ಕಲರ್ ಕೊಡ್ತೀನಿ, 15 ಕಲರ್ ಕೊಡ್ತೀನಿ. ದೊಡ್ಡ ಬಾರ್ಡ್ರು ಚಿಕ್ಕ ಬಾರ್ಡ್ರು ಎರಡೂ ಇದೆ ನನ್ನ ಹತ್ರ. ಇದಂತೂ ನಮ್ಮ ಹತ್ರ ಸರ್ ಸಿಕ್ಕಾಪಟ್ಟೆ ಒಳ್ಳೆ ಮೂವಿಂಗು. ಆಮೇಲೆ ವ್ಯಾಪಾರ ಮಾಡೋರ್ಗಂತೂ ನಮ್ಮ ಹತ್ರ ಸೀರೆ ತೊಗೊಂಡೋಗಿ ವ್ಯಾಪಾರ ಮಾಡೋರ್ಗಂತೂ ಭಾಳ ಬೆನಿಫಿಟ್ ಇದೆ ಇಲ್ಲಿ. ಒಳ್ಳೊಳ್ಳೆ ಡಿಸೈನು, ಒಳ್ಳೊಳ್ಳೆ ಕಲರು, ತುಂಬಾ ಫಸ್ಟ್ ಕ್ಲಾಸ್ ಸೀರೆಗಳು ಸರ್ ಇದು. ನೋಡಿ ಸರ್, ಇದಂತೂ ಭಾಳ ವಂಡರ್ಫುಲ್ ಆಗಿದೆ, ಫಸ್ಟ್ ಕ್ಲಾಸ್ ಆಗಿದೆ, ಕ್ವಾಲಿಟಿ ಅಂತೂ ಹೈ ಕ್ಲಾಸ್ ಆಗಿದೆ. ಇದು ಬಂದು 4x1 ಅಂತಂತ ಹೇಳ್ಬಿಟ್ಟು ಇದು ಹೊರಗಡೆ ನಿಮ್ಗೆ 4,500 5,000 ರೂಪಾಯಿ ಕಣ್ಣು ಮುಚ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ ಸರ್. ನಮ್ಮ ಹತ್ರ ಬರೀ ಕೇವಲ 2,000 ರೂಪಾಯಿ. ಇದು ಹೊರಗಡೆ ಎಲ್ಲ ನಾನು ಹೇಳಿದ್ನಲ್ಲ ಆಗಲೇ, 4,000 4,500 ರೂಪಾಯಿ ಕಮ್ಮಿ ಅಂತೂ ಮಾರ್ತಾ ಇಲ್ಲ. ಬರೀ 2,000 ರೂಪಾಯಿ 4x1 ಅಂತ. ಕ್ವಾಲಿಟಿ ಅಂತೂ ನಂಬರ್ 1 ಕ್ವಾಲಿಟಿ ಸರ್. ಇದಂತೂ ಸಿಕ್ಕಾಪಟ್ಟೆ ಹೋಗ್ತಾ ಇದೆ ಸರ್ ನಮ್ಮ ಹತ್ರ. ನಮ್ಮ ಹತ್ರ ತೊಗೊಂಡೋಗಿ ನೋಡ್ರಿ, ಇದೇ ಸೀರೆನೇ 3,500 4,000 ರೂಪಾಯಿಗೆ ವ್ಯಾಪಾರ ಮಾಡ್ತಾ ಇದ್ದಾರೆ. ಹೈ ಕ್ಲಾಸಾಗಿದೆ, ಕ್ವಾಲಿಟಿ ಅಂತೂ ಫಸ್ಟ್ ಕ್ಲಾಸ್ ಆಗಿದೆ ಸರ್. ಇದರಲ್ಲಿ ಡಿಸೈನ್ಗಳು ಸಾಕಷ್ಟು ಇದೆ, ಸುಮಾರು ಒಂದು 8-9 ಡಿಸೈನ್ಗಳು ಮಾಡಿಸ್ತಾ ಇದ್ದೀನಿ. ಕಲರ್ಸ್ ಸುಮಾರು ಒಂದು 15-16 ಕಲರ್ಸ್ ಇದೆ. ಬರೀ 2,000 ರೂಪಾಯಿ ಸರ್. ನೋಡಿ ಸರ್, ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು ಡಿಸೈನ್ಗಳು ಕಲರ್ಸು ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿದೆ ಸರ್ ನಮ್ಮ ಹತ್ರ. ನಮ್ಮ ಬೆಲೆ. ಆಮೇಲೆ ಇನ್ನೊಂದು, ನಾನು ಸುಮ್ಮನೆ ಫೇಕ್ ಮಾತನಾಡೋದು ಆ ಥರ ನಮ್ಮದಿಲ್ಲ. ಏನು ನಾವು ಏನು ಕೊಡ್ತೀರೋ ಏನು ಮಾತನಾಡ್ತೀರೋ ಸೇಮ್ ಅದೇ ಥರನೇ ಇರುತ್ತೆ. ಇಲ್ಲಿ ನೋಡಿ, ಬರೀ 2,000 ರೂಪಾಯಿ ಅಂದರೆ ಯಾರಾದರೂ ನಂಬ್ತಾರ ಸರ್? ನಾನು ಕೊಡ್ತಾ ಇದ್ದೀನಿ. ಫಂಕ್ಷನ್ಗಳಿರೋರು ಜಾಸ್ತಿ ಬರ್ತಾ ಇದ್ದಾರೆ. ಮದುವೆ ಫಂಕ್ಷನ್ಗಳು ಮತ್ತು ಗೃಹ ಪ್ರವೇಶಗಳು ಏನೇ ಇದ್ರೂ ನಮ್ಮ ಅಂಗಡಿಗೆ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ವ್ಯಾಪಾರ ಮಾಡೋರಂತೂ ಸಿಕ್ಕಾಪಟ್ಟೆ ಬರ್ತಾ ಇದ್ದಾರೆ. ಇವೆಲ್ಲಕ್ಕಿಂತ ಇವಾಗ ಸೂಪರ್ ಐಟಮ್ ಅಂತಂತ ಹೇಳಿದ್ರೆ ನೋಡಿ ಸರ್, ಇದು ಸಾಫ್ಟ್ ಸಿಲ್ಕು ಸರ್. ಇದಂತೂ ನಮ್ಮ ಹತ್ರ ಇಲ್ಲಿ ನೋಡಿ, ಇದೆಲ್ಲ ಹೊರಗಡೆ ನಿಮ್ಗೆ 5,500 6,000 ರೂಪಾಯಿ ಸೀರೆ ನನ್ನ ಹತ್ರ ಬರೀ 2,000 ರೂಪಾಯಿ ಕೊಡ್ತಾ ಇದ್ದೀನಿ ಸರ್. ಆಮೇಲೆ ಇನ್ನೊಂದು, ಇದು ಇನ್ನೇನು ಡೂಪ್ಲಿಕೇಟ್ ಮಾತುಗಳೆಲ್ಲ ಸತ್ಯವಾದ ಮಾತುಗಳು ನಾನು ಮಾತನಾಡ್ತಾ ಇರೋದು. ಇದು ಕ್ವಾಲಿಟಿ ನೋಡ್ಬಿಟ್ರಂತೂ 10,000 12,000 ರೂಪಾಯಿ ರೇಷ್ಮೆ ಸೀರೆನೂ ಇದ್ರ ಮುಂದೆ ಏನೂ ಮಾಡೋದಿಲ್ಲ ಸರ್. ಅಷ್ಟು ಚೆನ್ನಾಗಿದೆ. ಬರೀ 2,000 ರೂಪಾಯಿ ಸಾಫ್ಟ್ ಸಿಲ್ಕು, ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇದಂತೂ ನನ್ನ ಹತ್ರ ಸಿಕ್ಕಾಪಟ್ಟೆ ಹೋಗ್ತಾ ಇದೆ ಸರ್, ಫುಲ್ ಡಿಮ್ಯಾಂಡ್ ಇದಕ್ಕೆ ಸರ್. ಕಲರ್ಸು ಡಿಸೈನ್ಸು ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಇದು. ನೋಡಿ ಕಲರ್ಸುಗಳು ಒಂದಕ್ಕಿಂತ ಒಂದು ಕಲರು ಹಾಗೂ ಬೇಕಾದಷ್ಟು ಇರುತ್ತೆ ಸರ್ ನಮ್ಮ ಹತ್ರ. ಯಾವಾಗೂ ಸ್ಟಾಕ್ ಇದ್ದೇ ಇರುತ್ತೆ. ಕಮ್ಮಿ ಅಂದರೆ 400-500 ಸೀರೆ ನನ್ನ ಹತ್ರ ಸ್ಟಾಕ್ ಇದ್ದೇ ಇರುತ್ತೆ. ನೋಡ್ರಿ, ಇದು ಹೊರಗಡೆ ನಿಮ್ಗೆ 8,000 10,000 ಅಂತಂತ ಹೇಳಿದ್ರು ಅವ್ರಿಗೆ ಗೊತ್ತಾಗೋದಿಲ್ಲ, ಕೊಟ್ಬಿಟ್ಟು ತೊಗೊಂಡೋಗ್ಬಿಡ್ತಾರೆ. ಇಲ್ಲಿ ಬರೀ 2,000 ರೂಪಾಯಿ ಸರ್ ಸೀರೆ. ಸೀರೆ ನೋಡಿ ಸರ್, ಸಾಫ್ಟ್ ಸಿಲ್ಕು ಫಸ್ಟ್ ಕ್ಲಾಸಾಗಿದೆ. ನಾನು ಸ್ವಂತ ರೆಡಿ ಮಾಡೋದ್ರಿಂದ ನಿಮಗೆ ಅರ್ಧಕ್ಕಲ್ಲ ಅರ್ಧ ಅಲ್ಲ, ನಿಮ್ಗೆ ಸಿಕ್ಕಾಪಟ್ಟೆ ಭಾಳ ಚೀಪಾಗಿ ಕೊಡ್ತಾ ಇದ್ದೀನಿ. ಇದು ನೋಡಿ, ಇದೆಲ್ಲ ನಿಮಗೆ 700-800 ರೂಪಾಯಿ ಹೊರಗಡೆ, ಇಲ್ಲಿ ಬರೀ 375, 375.
ಏನು ಸರ್ ಇಷ್ಟು ಚೆನ್ನಾಗವೆ?
ಸರ್ ಫಸ್ಟ್ ಕ್ಲಾಸಾಗಿದೆ ಸರ್, ಕ್ವಾಲಿಟಿ ಫಸ್ಟ್ ಕ್ಲಾಸಾಗಿದೆ. ಏನೋ ಇವರು ಹೇಳ್ತಾ ಇದ್ದಾರೆ ಹೆಂಗೋ ಏನೋ ಅಂತ ಇದಾಗ್ಬೋದು. ದಯವಿಟ್ಟು ಒಂದು ಸರಿ ಬಂದು ನೋಡ್ಕೊಂಡು ಹೋಗ್ಬಿಡಿ ನೀವು, ಸಾಕು. ನೀವು ತೊಗೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಒಂದು ಸರಿ ಬಂದು ನೋಡ್ಕೊಂಡು ಹೋಗ್ಬಿಟ್ರೆ. ಇವಾಗ ನಾನು ತೋರಿಸಿದ್ದೀನಿ 1,500 ರೂಪಾಯಿದು, 2,000 ರೂಪಾಯಿದು, ಇನ್ನು ಮತ್ತೆ ಇನ್ನೊಂದು 2,000 ರೂಪಾಯಿದು. ನೋಡ್ರಿ, ಇದಂತೂ ಬರೀ 375 ಸರ್. ಯಾರು ಸರ್ ಕೊಡ್ತಾರೆ ಸರ್? ಇನ್ನೊಂದು, ಇವೆಲ್ಲ ನಾನು ಸ್ವಂತ ರೆಡಿ ಮಾಡಿಸೋದ್ರಿಂದ ಆ ರೇಟಿಗೆ ನಾನು ಕೊಡ್ತಾ ಇದ್ದೀನಿ ಸರ್. ಇದು ನೋಡಿ ಸರ್, ಬರೀ 250 ರೂಪಾಯಿ, 250, 250.
ಬರೀ 250 ಇದು. ಇದು ಬರೀ 375 ಸರ್.
ಇದರಲ್ಲಿ ಕಲರ್ಸು ಎಲ್ಲ ಬರ್ತಾವ ಸರ್ ಇದರಲ್ಲೂ?
ಕಲರ್ಸ್ ಇದೆ, ಸಿಗುತ್ತೆ ಕಲರ್ಸು. ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್. ನೀವು ಆಮೇಲೆ ಇನ್ನೊಂದು, ನೀವು ಬಲ್ಪಾಗಿ ಆರ್ಡ್ರ್ ಕೊಟ್ಟರೆ ನಾನು ರೆಡಿ ಮಾಡಿಕೊಡ್ತೀನಿ ಸರ್. ಮೇಲ್ಗಡೆ ಇರೋದು ನೋಡಿ ಸರ್, ಇದು ಎಷ್ಟಿರ್ಬೋದು? 2-2,500 ಹೊರಗಡೆ ಇದ್ದೇ ಇರುತ್ತೆ ಸರ್.
ಹೌದು.
ಬರೀ 590 ಸರ್, ಬರೀ 590 ರೂಪಾಯಿ. ಫಸ್ಟ್ ಕ್ಲಾಸ್ ಇದೆ. ನೀವು ಕೊಡೋದಕ್ಕೆ, ಅದಕ್ಕೆ ಇದಕ್ಕೆ, ಗೃಹ ಪ್ರವೇಶಕ್ಕೆ ಮತ್ತು ಮದುವೆಗಳಿಗೆ ಯಾರಿಗಾನ ಕೊಡೋಂಗಿದ್ರೆ ನಿಮಗೆ ಬರೀ 590 ರೂಪಾಯಿ ಹಾಫ್ ಕಂಚಿನಲ್ಲಿ ಕೊಡ್ತಾಯಿದ್ದೀನಿ.
ಏನು ಸರ್ ಇಷ್ಟು ಗ್ರ್ಯಾಂಡಾಗಿದೆ
ಫಸ್ಟ್ ಕ್ಲಾಸಾಗಿದೆ, ಕ್ವಾಲಿಟಿ ಅಂತೂ ನಂಬರ್ 1 ಕ್ವಾಲಿಟಿ ಇದೆ ಸರ್. ಫಸ್ಟ್ ಕ್ಲಾಸಾಗಿದೆ, ತುಂಬಾ ಚೆನ್ನಾಗಿದೆ ಸರ್. ಈಗ ಜಾಸ್ತಿ ನಮ್ಮ ಹತ್ರ ಹೋಗ್ತಾ ಇರೋದೇ ಇದೆ ಸರ್ ಈ ಐಟಮೇ. ಯಾರಾದರೂ 590 ಅಂದರೆ ಒಪ್ತಾರೇನು ಸರ್? ಇದು ಖಂಡಿತವಾಗ್ಲೂ ಒಪ್ಪೋದಿಲ್ಲ. ನೋಡಿ ಸರ್ ಹೆಂಗಿದೆ ಅನ್ನೋದು ನೋಡಿ ಸರ್, ಬರೀ 590 ಸರ್. ಇವತ್ತು 590ಕ್ಕೆ ಏನು ಬರುತ್ತೆ ಸರ್? ಇವತ್ತು ಬ್ಲೌಸ್ ಪೀಸು ಪೆಟ್ಟಿಕೋಟು ಆ ರೇಟ್ ಇದೆ, ಆ ರೇಟಿಗೆ ನಾನು ಸೀರೆಗಳು ಕೊಡ್ತಾಯಿದ್ದೀನಿ ಸರ್. ಇಲ್ಲಿ ನಮ್ಮ ಸೀರೆ ಮನೆಯಿಂದ ಬರೀ 590.
ಸರ್. ಇದು ಕಲರ್ ಹೋಗಲ್ವಾ ಸರ್?
100% ಗ್ಯಾರಂಟಿ ಕೊಡ್ತೀನಿ ಸರ್ ನಾನು. ಹಾಂ, ಫುಲ್ ಗ್ಯಾರಂಟಿ ಇರುತ್ತೆ. ಹಂಗೆ ನಾನು ಹೆಚ್ಚು ಕಮ್ಮಿ ಆಯ್ತು ಅಂದರೆ ವಾಪಸ್ ತೊಗೊಂಬಂದು ಕೊಡ್ಬೋದು ಅವ್ರು ನಮಗೆ. ನೋಡಿ ನೋಡಿ, ಇದೊಂದು ಐಟಮ್ ನಮ್ಮ ಹತ್ರ ಸರ್, ಬರೀ 2,500 ರೂಪಾಯಿ. ಇದಂತೂ ತುಂಬಾ ಚೆನ್ನಾಗಿದೆ ಸರ್, ಫಸ್ಟ್ ಕ್ಲಾಸ್ ಕ್ವಾಲಿಟಿ. ಇದೆಲ್ಲ ಹೊರಗಡೆ ನಾನು ಹೇಳಿದ್ನಲ್ಲ 5,500 6,000 ರೂಪಾಯಿ ಸೀರೆ, ಇಲ್ಲಿ ಬರೀ 2,500 ರೂಪಾಯಿಗೆ ನಾನು ಕೊಡ್ತಾಯಿದ್ದೀನಿ. ಇದರಲ್ಲಿ ಕಲರ್ಸು ಡಿಸೈನ್ಸು ಸಾಕಷ್ಟಿದೆ ಸರ್. ಇದರಲ್ಲಿ ತುಂಬಾ ಚೆನ್ನಾಗಿದೆ, ಹೈ ಕ್ಲಾಸಾಗಿದೆ. ಫಂಕ್ಷನ್ಗಳಿಗಂತೂ ಇದೆಲ್ಲ 15,000 20,000 ರೂಪಾಯಿ ರೇಷ್ಮೆ ಸೀರೆ ಇದ್ರ ಮುಂದೆ ಏನೂ ಮಾಡೋದಿಲ್ಲ ಸರ್, ಅಷ್ಟು ಚೆನ್ನಾಗಿರುತ್ತೆ. ಪ್ಯೂರ್ ರೇಷ್ಮೆ ಸೀರೆ, ಒರಿಜಿನಲ್ ರೇಷ್ಮೆ ಸೀರೆ, ನಮ್ಮಗ್ಗದ್ದು ನಾವೇ ಸ್ವಂತ ರೆಡಿ ಮಾಡಿಸ್ತಾ ಇರೋ item, handloom, pure handloom sir. ಹೊರಗಡೆ ಇದೆಲ್ಲ 14-15 ಸಾವಿರ ಇದೆ ಸರ್. ಇಲ್ಲಿ ಬರೀ ನಿಮ್ಗೆ 10,000, 10,000 ರೂಪಾಯಿ ಕೊಡ್ತಾಯಿದ್ದೀನಿ. ಫಸ್ಟ್ ಕ್ಲಾಸಾಗಿದೆ. ಸ್ವಲ್ಪ ಜಾಸ್ತಿ ಬಲ್ಪಾಗಿ ತೊಗೊಂಡ್ರೆ ನಿಮ್ಗೆ ರೇಟು ಕಮ್ಮಿ ಬೀಳುತ್ತೆ. ಪ್ಯೂರ್ ಒರಿಜಿನಲ್ ರೇಷ್ಮೆ ಸೀರೆ ಸರ್ ಇದು. ಇದರಲ್ಲಿ ಕಲರ್ಸು ಡಿಸೈನ್ಸು ಸಾಕಷ್ಟು ನಮ್ಮ ಹತ್ರ ಸಿಗುತ್ತೆ ಸರ್. ರೇಷ್ಮೆ ಸೀರೆ ನಮ್ಮ ಹತ್ರ 5,500 6,000ದಿಂದ ಶುರು.
ಹೌದಾ?
ಹೌದು ಸರ್, ಹೌದೌದು ಸರ್. ರೇಷ್ಮೆ ಸೀರೆಯಲ್ಲಿ ನನ್ನ ಹತ್ರ ಸಾಕಷ್ಟು ಇದೆ. ಸಾಕಷ್ಟು ಇಲ್ಲಿ ಬಂದು ನೋಡ್ಬೇಕು ಸರ್. ಇನ್ನೊಂದು, ನಾವು ಎಲ್ಲ ಪ್ರತಿಯೊಂದೂ ನಿಮ್ಮ ವೀಡಿಯೋದಲ್ಲಿ ನಾವು ತೋರ್ಸೋಕ್ಕಾಗೋದಿಲ್ಲ. ಕೆಲವು ಐಟಮ್ಗಳಂತೂ ಭಾಳ ಚೆನ್ನಾಗಿದೆ, ಒಳ್ಳೊಳ್ಳೆ ಸೀರೆಗಳು, ಒಳ್ಳೊಳ್ಳೆ ಡಿಸೈನು ಸರ್. ರೇಟ್ ಅರ್ಧಕ್ಕಿಂತ ಅರ್ಧ ಕಮ್ಮಿ ರೇಟ್ ನಮ್ಮ ಹತ್ರ. ಸರ್ ಇಲ್ಲಿ ನೋಡಿ, ಇದೆಲ್ಲ ಬ್ರೈಡಲ್ ಸೆಲೆಕ್ಷನ್ಸು. ಇದೆಲ್ಲ ಹೊರಗಡೆ ನಿಮ್ಗೆ 35-40 ಸಾವಿರ ರೂಪಾಯಿ ಸೀರೆಗಳು ನಮ್ಮ ಹತ್ರ ಬರೀ 18, 20, 25. ಆಮೇಲೆ ಇನ್ನೊಂದು ನೋಡಿ, ಇದೆಲ್ಲ ನಾವು ಸ್ವಂತ ರೆಡಿ ಮಾಡಿಸ್ತಾ ಇರೋದು ಎಲ್ಲ ಪಿಲೇಚರ್ ರೇಷ್ಮೆ ಸರ್. ಇದು ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಗುತ್ತೆ. ನಂದು 45 ವರ್ಷದಿಂದ ನಾನು ವ್ಯಾಪಾರ ಮಾಡ್ತಾ ಇರೋದು. ನಾವೇ ಸ್ವಂತ ರೆಡಿ ಮಾಡೋದ್ರಿಂದ ನಿಮ್ಗೆ ರೇಟು, ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಇಷ್ಟು ನಮ್ಮ ಹತ್ರ ನಿಮ್ಗೆ ಭಾಳ ಚೀಪಾಗಿ ಸಿಗುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಇದೆಲ್ಲ ರಿಸೆಪ್ಷನ್ ಸೀರೆಗಳು. ಇದೆಲ್ಲ ಹೊರಗಡೆ ನಿಮ್ಗೆ 30-35 ಸಾವಿರ, 40,000 ರೂಪಾಯಿ ಇರೋ ಸೀರೆಗಳು ನಮ್ಮ ಹತ್ರ ಬರೀ 15ರಿಂದ ಶುರು ಸರ್. 15,000, 20,000, 25,000 ಆ ಥರ ಬೆಲೆನಲ್ಲಿ ಬೇಕು, ಆ ಬೆಲೆನಲ್ಲಿ ನನ್ನ ಹತ್ರ ಸಿಗುತ್ತೆ ಸರ್. ನೋಡಿ ಸರ್, ಕ್ವಾಲಿಟಿ ನೋಡಿ, ಪ್ಯೂರು 1 ಗ್ರಾಮ್ ಗೋಲ್ಡ್ ಇವೆಲ್ಲ ಒರಿಜಿನಲ್ ರೇಷ್ಮೆ ಸೀರೆಗಳು, ಎಲ್ಲ ರಿಸೆಪ್ಷನ್ ಸೀರೆಗಳು ಸರ್. ನೀವೆಲ್ಲಾದರೂ ತೋರಿಸ್ಬೋದು. ಅಕಸ್ಮಾತ್ ಇದು ಚೆನ್ನಾಗಿಲ್ಲ ಅಂತಂತ ಹೇಳಿದ್ರೆ ನಾನು ಜವಾಬ್ದಾರಿ ಇರ್ತೀನಿ ಈ ಸೀರೆಗಳಿಗೆ. ಎಲ್ಲ ಒಳ್ಳೆ ಬ್ರೈಡಲ್ ಸೀರೆಗಳು ಸರ್ ಇದು.
ಹೆವಿ.
ಕ್ವಾಲಿಟಿ ಅಂತೂ ನಂಬರ್ 1 ಕ್ವಾಲಿಟಿಗಳು.
ನಿಮ್ಮ ಅಂಗಡಿ ಅಡ್ರೆಸ್ ಎಲ್ಲಿರ ಸರ್?
ನಮ್ಮದು ಬೆಂಗಳೂರು ಹೊಸಕೋಟೆ ಅಂತ ಹೇಳಿದ್ರೆ ಆ ಹಳೆ ಬಸ್ ಸ್ಟ್ಯಾಂಡ್ ಬಂದು ಸೀರೆ ಮನೆ ಅಂದರೆ ಯಾರಾದರೂ ಹೇಳ್ತಾರೆ ಅಂತ. ಪರಮೇಶ್ವರಿ ಸೀರೆ ಮನೆ ಅಂದರೆ ಇಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಸರ್ ನಮ್ಮ ಅಂಗಡಿ ಅಡ್ರೆಸ್ಸು. ಆ ವಿಡಿಯೋ ಮೇಲೆ ನಂಬರ್ಗಳಿರುತ್ತೆ, ನೀವು ಒಂದ್ಸರಿ ನೋಡಿ. ಆ ನಂಬರ್ಗಳು ನಿಮ್ಗೆ ಕನ್ಫ್ಯೂಸ್ ಆಯಿತು ಅಂದರೆ ನೀವು ನಂಬರ್ಗೆ ಫೋನ್ ಮಾಡಿ ನಾವು ಮಾತನಾಡ್ತೀರಿ, ನಾವು ಹೇಳ್ತೀರಿ, ನಿಮ್ಗೆ ಲೊಕೇಶನ್ ಹೇಳ್ತೀರಿ.